Hi friends, ನಮಸ್ಕಾರ. ಕೆ ವಿ ಎಮ್ ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಹೊಸ ವೆಬ್ಸೈಟ್ ಇದೆ ಸ್ನೇಹಿತರೆ. ಈ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ಸೂಪರ್ ಆಗಿರುವ ರಿಂಗ್ ಟೂನ್ಸ್ ಅನ್ನೋದು ನಿಮಗೆ ಈ ಒಂದು ವೆಬ್ಸೈಟ್ನಲ್ಲಿ ಸಿಗುತ್ತೆ ಸ್ನೇಹಿತರೆ. ಆದರೆ ಆ ಒಂದು ವೆಬ್ಸೈಟ್ ಯಾವುದಂತ ನಾನು ಹೇಳುವ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಆ ಒಂದು ವೆಬ್ಸೈಟ್ ಲಿಂಕ್ ಬೇಕಂದರೆ ನಿಮಗೆ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ವೆಬ್ಸೈಟ್ ಲಿಂಕ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಆ ಒಂದು ವೆಬ್ಸೈಟನ್ನು ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ ಸ್ನೇಹಿತರೆ, ನೋಡ್ತಿರ್ಬೋದು. ಇಲ್ಲಿ ರಿಂಗ್ ಟೂನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಹಲವಾರು ರಿಂಗ್ ಟೂನ್ ಇರುತ್ತೆ ಸ್ನೇಹಿತರೆ, ನೋಡ್ತಿರ್ಬೋದು. ಹಿಂದಿ ರಿಂಗ್ ಟೂನ್ಸ್ ಆಗಿರ್ಬೋದು, ನಿಮ್ಮ ಒಂದು ಹೆಸರು ಮೇಲೆ ರಿಂಗ್ ಟೂನ್ಸ್ ಆಗಿರ್ಬೋದು, ಐಫೋನ್ ರಿಂಗ್ ಟೂನ್ಸ್ ಆಗಿರ್ಬೋದು, ಅದೇ ಥರ ನಿಮಗೆ ಬೇಬಿ ರಿಂಗ್ ಟೂನ್ಸ್ ಆಗಿರ್ಬೋದು, ತಮಿಳು ರಿಂಗ್ ಟೂನ್ಸ್ ಆಗಿರ್ಬೋದು, ಹಾಗೆ ನಿಮಗೆ ರೀಸೆಂಟ್ ಆಗಿರುವ ಯಾವುದೇ ಒಂದು ಮೂವೀಸ್ ಆಗಿರ್ಬೋದು, ಅವೆಲ್ಲ ರಿಂಗ್ ಟೂನ್ ಕೂಡ ನಿಮ್ಗೆ ಇಲ್ಲಿರುತ್ತೆ ಸ್ನೇಹಿತರೆ. ನಾನು ಒಂದು ತೋರಿಸಿ ನೋಡ್ತಿರ್ಬೋದು. ಜಸ್ಟ್ ಇಲ್ಲಿ ನೋಡಿದ್ರೆ ಸ್ನೇಹಿತರೆ, ಈ ರೀತಿ ಸ್ನೇಹಿತರೆ ನಿಮ್ಗೆ ಹಲವಾರು ರೀತಿ ನಿಮ್ಗೆ ಇದರಲ್ಲಿ ರಿಂಗ್ ಟೂನ್ ಇರುತ್ತೆ. ಹಾಗೆ ನಿಮ್ಮ ಒಂದು ಹೆಸರು ಮೇಲೆ ರಿಂಗ್ ಟೂನ್ ಕೂಡ ಕ್ರಿಯೇಟ್ ಮಾಡ್ಕೋಬೋದು. ವಾಲ್ಪೇಪರ್ಸ್ ಇರುತ್ತೆ, ಹಾಗೆ ಮೂವೀಸ್ ಇರುತ್ತೆ, ನೋಡ್ತಿರ್ಬೋದು. ಇಲ್ಲಿ ರಿವ್ಯೂಸ್ ಇರುತ್ತೆ, ಟಾಪ್ ಬಾಲಿವುಡ್ ಇರುತ್ತೆ, ಈಗ ಹಲವಾರು ನಿಮ್ಗೆ ಇಲ್ಲಿ ಆಪ್ಷನ್ ಇರುತ್ತೆ ಸ್ನೇಹಿತರೆ. ನಾನು ನಿಮ್ಗೆ ರಿಂಗ್ ಟೂನ್ಸ್ ಮಾತ್ರ ಇದರಲ್ಲಿ ತೋರಿಸಿ ನೋಡ್ತಿರ್ಬೋದು. ಇಲ್ಲಿ ನಿಮಗೆ ಐವತ್ತೊಂಬತ್ತು ಸಾವಿರದ ಮೂವತ್ತೇಳು ರಿಂಗ್ ಟೂನ್ಸ್ ಅನ್ನೋದು ನಿಮಗೆ ಆಲ್ರೆಡಿ ಈ ಒಂದು ವೆಬ್ಸೈಟ್ನಲ್ಲಿ ಇದೆ ಸ್ನೇಹಿತರೆ. ಇಲ್ಲಿ ಜಸ್ಟ್ ನಿಮಗೆ ಕನ್ನಡ ರಿಂಗ್ ಟೂನ್ಸ್ ಬೇಕಾಗಿದ್ದರೆ ನೀವು ಇಲ್ಲಿ ಕನ್ನಡ ಅಂತ ನೀವು ಟೈಪ್ ಮಾಡಿ, ಅಥವಾ ನೀವು ಮೂವಿ ಹೆಸರು ಇದ್ದರೂ ಕೂಡ ನೀವು ಮೂವಿ ಹೆಸರು ಟೈಪ್ ಮಾಡ್ಬೋದು. ನಾನು ಕನ್ನಡ ಅಂತ ಟೈಪ್ ಮಾಡ್ತೀನಿ. ಇಲ್ಲಿ ಕನ್ನಡದ ಟೈಪ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಹಲವಾರು ರೀತಿ ನಿಮ್ಗೆ ಇಲ್ಲಿ ಬರ್ತಾ ನೋಡ್ತಿರ್ಬೋದು ಸ್ನೇಹಿತರೆ. ಜಸ್ಟ್ ಇಲ್ಲಿ ಪ್ಲೇ ಮೇಲೆ ಕ್ಲಿಕ್ ಮಾಡಿ ಈ ringtone ಕೇಳ ಏನಾರ ನೋಡಿದ್ರೆ ಸ್ನೇಹಿತರೆ, ಈ ರೀತಿ ಜಸ್ಟ್ ಪ್ಲೇ ಮಾಡಿ ನೀವು ಆ ರಿಂಗ್ ಟೋನನ್ನು ಕ್ಲಿಕ್ ಮಾಡ್ಬೋದು. ಕ್ಲಿಕ್ ಮಾಡಿ ಕೂಡ ನೀವು ಪ್ಲೇ ಮಾಡ್ಬೋದು. ಒಂದು ವೇಳೆ ನಿಮಗೆ ಆ ಒಂದು ringtone ಇಷ್ಟ ಆದರೆ ಅದನ್ನು ನೀವು ಹೇಗೆ ಡೌನ್ಲೋಡ್ ಮಾಡೋದಂದರೆ ಜಸ್ಟ್ ಆ ಒಂದು ringtone ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಕೆಳಗೆ ನಿಮಗೆ ಎಂ ಪಿ ತ್ರೀ ಅಂತ ಇರುತ್ತಲ್ಲ, ಡೌನ್ಲೋಡ್ ಎಂ ಪಿ ತ್ರೀ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ನಂತರ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಮೇಲೆ ನೋಡ್ತಿರ್ಬೋದು, ಆಟೋಮೆಟಿಕ್ಕಾಗಿ ನಿಮ್ಗೆ ಅದು ಡೌನ್ಲೋಡ್ ಆಗುತ್ತೆ. ಈ ರೀತಿ ನೀವು ಈ ಒಂದು ವೆಬ್ಸೈಟ್ನಲ್ಲಿ ನೀವು ಯಾವುದೇ ಒಂದು ರಿಂಗ್ ಟೋನ್ಸ್ ಆಗಿರ್ಬೋದು ಡೌನ್ಲೋಡ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಬಾಯ್ ಹ್ಯಾಂಡ್ ಟೇಕ್ ಕೇರ್. ಜೈ ಹಿಂದ್, ಜೈ ಕರ್ನಾಟಕ.